Hello future engineers, welcome to Elegant Electronics. ಈ ವಿಡಿಯೋದಲ್ಲಿ ಈ ವರ್ಷದ ಅಂದರೆ C E T twenty twenty five first round cut off ನೋಡೋಣ. ಯಾವ ಕೋರ್ಸ್ಗೆ ಅಂದರೆ the most beautiful, wonderful branch, electronics and communication engineering. ಯಾವ ರೀಜನ್ ತಗೊಂಡಿದ್ದೀನಿ ಅಂದರೆ ಓನ್ಲಿ ಬೆಂಗಳೂರು ಇಂಜಿನಿಯರಿಂಗ್ ಕಾಲೇಜಸ್. ಯಾಕೆಂದರೆ ಬೆಂಗಳೂರಲ್ಲೇ ತುಂಬ ಇಂಜಿನಿಯರಿಂಗ್ ಕಾಲೇಜಸ್ ಇದೆ, ಟಾಪ್ ಮೋಸ್ಟ್ ಇಂಜಿನಿಯರಿಂಗ್ ಕಾಲೇಜಸ್ ಇದೆ. ಯಾಕೆ ಬ್ಯಾಂಗ್ ಬೆಂಗಳೂರದೇ ತಗೊಂಡಿದ್ದೀನಿ ಅಂದರೆ ಬೆಂಗಳೂರು capital city of Karnataka, I T hub, ತುಂಬ ಇಂಡಸ್ಟ್ರೀಸ್ ಇದೆ. ನಿಮ್ಗೆ ಇಂಟರ್ನ್ಶಿಪ್ ಮಾಡ್ಕೊಳ್ಳೋದಕ್ಕೆ ಒಳ್ಳೆ ಅವಕಾಶ ಸಿಗುತ್ತೆ. ತುಂಬ ಈವೆಂಟ್ಸ್ ನಡೀತಾ ಇರುತ್ತೆ. ತುಂಬ ಚೆನ್ನಾಗಿ ಕಾಂಟ್ಯಾಕ್ಟ್ಸ್ ಬೆಳೆಯುತ್ತೆ ನಿಮಗೆ. ಯಾಕೆಂದರೆ ನಿಮ್ಮ ಫ್ರೆಂಡ್ ಅವ್ರ ತಂದೆ ಯಾವುದೋ ಎಲೆಕ್ಟ್ರಾನಿಕ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡ್ತಿರ್ತಾರೆ. ಸೊ ಇಂಟರ್ನ್ಶಿಪ್ ಮಾಡೋದಕ್ಕೆ, ಪ್ರಾಜೆಕ್ಟ್ ಮಾಡೋದಕ್ಕೆ, ಆಮೇಲೆ ಅಕ್ಕಪಕ್ಕನೇ ನೂರಾರು ಕಾಲೇಜ್ಗಳಿರುತ್ತೆ ನಿಮಗೆ. ಸೊ ಬೇರೆ ಈವೆಂಟ್ಸಲ್ಲಿ, ಕಾನ್ಫರೆನ್ಸಸ್ಸಲ್ಲಿ, ಪೇಪರ್ ಪ್ರೆಸೆಂಟೇಷನಲ್ಲಿ ಪ್ರೆಸೆಂಟ್ ಹೋಗಿ ಪಾರ್ಟಿಸಿಪೇಟ್ ಮಾಡೋಕ್ಕೆ ತುಂಬ ಅವಕಾಶಗಳಿರುತ್ತೆ. ಹಾಗಾಗಿ ತುಂಬ ಜನಗಳ ಕನಸು ಬೆಂಗಳೂರು ಇಂಜಿನಿಯರಿಂಗ್ ಕಾಲೇಜಸ್ಸಲ್ಲಿ ಇಂಜಿನಿಯರಿಂಗ್ ಮಾಡಬೇಕು ಅಂತ. ಹಾಗಾಗಿ ಓನ್ಲಿ ಬೆಂಗಳೂರು ಇಂಜಿನಿಯರಿಂಗ್ ಕಾಲೇಜಸ್ ತೊಗೊಂಡಿದ್ದೀನಿ, ಯಾಕೆಂದರೆ ಇಲ್ಲಿ ನೂರಾರು ಕಾಲೇಜುಗಳಿದೆ. ನೋಡ್ತಾ ಹೋಗೋಣ ಕಟ್ ಆಫು. ಈ ಕಟ್ ಆಫ್ ನೋಡಿ ಏನು ಹೆದರ್ಕೊಳ್ಳೋ ಅಗತ್ಯ ಇಲ್ಲ. ಇದು ಫಸ್ಟ್ ರೌಂಡ್ ಕಟ್ ಆಫು. ತುಂಬ ಚೇಂಜಸ್ ಆಗುತ್ತೆ, ಬಟ್ ಸೆಕೆಂಡ್ ರೌಂಡಲ್ಲ, ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡಲ್ಲಿ. ಸೆಕೆಂಡ್ ರೌಂಡ್ಗೂ ಅಷ್ಟೊಂದು ಸೀರಿಯಸ್ನೆಸ್ ಬಂದಿರಲ್ಲ. ಯಾಕೆಂದರೆ ಸೆಕೆಂಡ್ ರೌಂಡ್ಗೆ ಹೋಗಬೇಕಾದ್ರೆ ಏನು ನೀವು ಫೀ ಪೇ ಮಾಡೋದಿಲ್ಲ. ಚಾಯ್ಸ್ ಟೂ ಕೊಟ್ಟರು ಫೀ ಮೇ ಫೀ ಫೀ ಪೇ ಮಾಡಲ್ಲ, ಚಾಯ್ಸ್ ತ್ರೀ ಕೊಟ್ಟರು ಫೀ ಪೇ ಮಾಡಲ್ಲ. ಅದೇ ಸೆಕೆಂಡ್ ರೌಂಡಿಂದ ಸೆಕೆಂಡ್ ಎಕ್ಸ್ಟೆಂಡೆಡ್ಗೆ ಹೋಗಬೇಕಾಗತ್ತೆ ಹೋಗಬೇಕಾದ್ರೆ ಚಾಯ್ಸ್ ಟೂ ಕೊಟ್ಟರೆ, ಹೋಲ್ಡ್ ಮಾಡಿಕೊಂಡ್ರೆ ಸೀಟು, ನೀವು ಫೀಸ್ ಕಟ್ಟಬೇಕಾಗತ್ತೆ. ಹಾಗಾಗಿ ಸ್ವಲ್ಪ ಜನ ಫಿಲ್ಟರ್ ಆಗ್ತಾರೆ. ಇನ್ನು ಕಾಮೆಡ್ ಕೆಯಲ್ಲಿ ಒಂದಷ್ಟು ಜನ ಅಡ್ಮಿಷನ್ಸ್ ತೊಗೊಂಡಿಲ್ಲ. ಆಮೇಲೆ ಇಂಜಿನಿಯರಿಂಗ್ ಸೀಟು ತೊಗೊಂಡು ಇನ್ನೂ ಕೈಯಲ್ಲಿ ಇಟ್ಕೊಂಡಿದ್ದಾರೆ, ಬಟ್ ಅವರು ಮೆಡಿಕಲ್ ಆಸ್ಪಿರೆಂಟ್ಸು. ಮೆಡಿಕಲ್ ಸಿಕ್ಕರೆ ಮೆಡಿಕಲ್ಗೆ ಹೋಗ್ತಾರೆ, ಇಲ್ಲ ಲಾಂಗ್ ಟರ್ಮ್ಗೆ ಹೋಗೋರಿದ್ದಾರೆ. ಆಮೇಲೆ ಇನ್ನು ಎಮ್ ಸಿ ಸಿ ಕೌನ್ಸಿಲಿಂಗಲ್ಲಿ ಮೆಡಿಕಲ್ ಸೀಟ್ ಅಲಾಟ್ಮೆಂಟ್ ಆಗಿಲ್ಲ. ಅಲ್ಲೇನಾದ್ರೂ ಸಿಕ್ಕರೆ ಒಂದಷ್ಟು ಜನ ಕೆ ಇ ಎ ಕೌನ್ಸಿಲಿಂಗಿಂದ ಎಮ್ ಸಿ ಸಿ ಕಡೆ ಹೋಗ್ತಾರೆ. ಹಾಗಾಗಿ lot of changes will happen. ಇನ್ನೂ ಒಂದು ಗುಡ್ ನ್ಯೂಸ್ ಅಂದರೆ ಮೆಡಿಕಲ್ ಅವ್ರಿಗೆ ಒಂದಷ್ಟು ಸೀಟ್ಸ್ ಇನ್ಕ್ರೀಸ್ ಆಗೋ ಚಾನ್ಸಸ್ ಇದೆ. ಹಾಗಾಗಿ ಇಂಜಿನಿಯರಿಂಗಿಂದ ಒಂದಷ್ಟು ಜನ ಮೆಡಿ ಮೆಡಿಕಲ್ಗೆ ಶಿಫ್ಟ್ ಆಗೋ ಚಾನ್ಸಸ್ ಇದೆ. ಹಾಗಾಗಿ ಕಟ್ ಆಫ್ ಡ್ರಾಪ್ ಆಗುತ್ತೆ. ಫಸ್ಟ್ ರೌಂಡು ಕಟ್ ಆಫ್ ನೋಡಿ ಯಾವುದೇ ಕನ್ಕ್ಲೂಷನ್ಗೆ ಬರಬೇಡಿ. ಇಲ್ಲಿ ಎರಡು ವರ್ಷದ ಕಟ್ ಆಫ್ ಕನ್ಸಿಡರ್ ಮಾಡ್ಕೊಂಡಿದ್ದೀನಿ. ಈ ವರ್ಷ ಅದು round one twenty twenty five. ಆಮೇಲೆ ಲಾಸ್ಟ್ ಇಯರ್ದು ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡ್ ತಗೊಂಡಿದ್ದೀನಿ. ಹಾಗಾಗಿ ಕಟ್ ಆಫ್ ಎಲ್ಲೋ ಇರುತ್ತೆ, ಲೋ ಕಟ್ ಆಫ್ ಇರುತ್ತೆ. ಆರ್ ವಿ ಕಾಲೇಜಲ್ಲಿ ಈ ವರ್ಷ ಫಸ್ಟ್ ರೌಂಡ್ ನೋಡಿ ಐನೂರ ಎಪ್ಪತ್ಮೂರು ಇತ್ತು, but last last year second extended ರೌಂಡಲ್ಲಿ thousand three hundred and fifty four ಇತ್ತು. B M S College of Engineering with college code E zero zero three, ಅಂದರೆ ಏಯ್ಡೆಡ್ ಕೋರ್ಸು. ಇಲ್ಲಿ ಫೀಸು ಗೌರ್ಮೆಂಟ್ ಫೀಸ್ ಥರ ಇರುತ್ತೆ, thousand four hundred and seventeen. Last year two thousand nine fifty five ಇತ್ತು ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡ್. ಸೊ ಈ ವರ್ಷನೂ ಅಲ್ಲಿಗೆ ಖಂಡಿತ ಹೋಗೇ ಹೋಗುತ್ತೆ, ಸೆಕೆಂಡ್ ಎಕ್ಸ್ಟೆಂಡೆಡ್ಗೆ, ಸೆಕೆಂಡ್ಗಲ್ಲ.
M S R I T ಇಪ್ ಎರಡು ಸಾವಿರದ ಐನೂರ ಅರವತ್ತ ಏಳು ಇದೆ, ಲಾಸ್ಟ್ ಇಯರ್ ನಾಲ್ಕು ಸಾವಿರದ ಎಂಟುನೂರ ಎಂಬತ್ತಿತ್ತು. P S University Ring Road campus ಎರಡು ಸಾವಿರದ ಮುನ್ನೂರ ಎಂಬತ್ತು, ಲಾಸ್ಟ್ ಇಯರು ಐದು ಸಾವಿರದ ನಾನ್ನೂರ ಐವತ್ತೊಂದು. B M S College of Engineering zero zero three, ಇದು ಅನ್ಏಡೆಡ್. ಇಲ್ಲಿ ಇರೋದು E E zero forty eight eight sorry zero zero three aided course. ಇಲ್ಲಿ ಇ ಜೀರೋ ಫಾರ್ಟಿ ಏಯ್ಟಲ್ಲಿ ಬರ್ತಿರೋದು unaided. Fees same as private college fees. ಮೂರು ಸಾವಿರದ ಎಪ್ಪತ್ತಿದೆ ಈ ವರ್ಷ, ಲಾಸ್ಟ್ ಟೈಮು ಆರು ಸಾವಿರ ಇತ್ತು. ಖಂಡಿತ ಈ ವರ್ಷನೂ ಆ ಕಟ್ ಆಫ್ ರೀಚ್ ಆಗುತ್ತೆ, ಇಲ್ಲ ಓವರ್ಟೇಕು ಮಾಡ್ಕೊಂಡು ಹೋಗುತ್ತೆ. ಯು ವಿ ಸಿ ಐದು ಸಾವಿರದ ನಾನ್ನೂರ ಹದಿನೆಂಟು ಈ ವರ್ಷ, last year almost ten thousand. Dayananda Sagar College of Engineering ಈ ವರ್ಷ ಆರು ಸಾವಿರದ ಮುನ್ನೂರ ಅರವತ್ತೊಂದು, ಲಾಸ್ಟ್ ಇಯರು ಹನ್ನೆರಡು ಸಾವಿರ. ಈ ಬ್ಲೂ ಅಲ್ಲಿರೋದೆಲ್ಲ ಈ ವರ್ಷದ ಫಸ್ಟ್ ರೌಂಡು, ರೆಡ್ ಅಲ್ಲಿರೋದೆಲ್ಲ last year second extended round. P S University Electronic City campus four thousand four hundred, twelve thousand three eighty four. B I T Bangalore Institute of Technology seven five eight five, last year fifteen thousand. B M S Institute of Technology ಹತ್ತು ಸಾವಿರದ ಮುನ್ನೂರ ಹದಿನೆಂಟು, ಲಾಸ್ಟ್ ಇಯರು ಹದಿನೇಳು ಸಾವಿರದ ಏಳ್ನೂರ ಮೂವತ್ತು. R V I T M relatively new college ಆದರೂ ನೋಡಿ ಟಾಪ್ ಲೆವೆನಲ್ಲಿ ಬಂದಿದೆ ಬೆಂಗಳೂರಲ್ಲಿ, ಎಂಟು ಸಾವಿರದ ನೂರ ಹತ್ತೊಂಬತ್ತು, ಲಾಸ್ಟ್ ಇಯರ್ ಹದಿನೇಳು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು. ಇದು ಆರ್ಡ್ರು ಅಷ್ಟೊಂದು ನೀಟಾಗಿ ಏನೂ ಇಲ್ಲ, ಅಸೆಂಡಿಂಗ್ ಆರ್ಡ್ರಲ್ಲಿ ಏನೂ ಇಲ್ಲ, ಮಧ್ಯದಲ್ಲಿ ಒಂದು ಜಂಬಲ್ ಆಗಿದೆ. R N S Institute of Technology fourteen thousand, last year twenty one thousand. B N M I T twelve thousand, last year twenty one thousand. Ramaiah University nine thousand two hundred, last year ಇಪ್ಪತ್ತ ಮೂರು ಸಾವಿರ ಆಯಿತು. Doctor Ambedkar E zero zero four ಅಂದರೆ aided course, fees government fees ಇರುತ್ತೆ, ಹದಿನಾರು ಸಾವಿರದ ನಲವತ್ತೆರಡು, ಲಾಸ್ಟ್ ಇಯರ್ ಇಪ್ಪತ್ನಾಲ್ಕು ಸಾವಿರ. New Horizon sixteen thousand, last year twenty five thousand. Sir M V T ಈ ವರ್ಷ first round sixteen thousand, last year almost thirty thousand. Dayananda Sagar Academy of Technology ಇಪ್ಪತ್ತೊಂದು ಸಾವಿರ ಈ ವರ್ಷ, last year thirty two thousand. Doctor Ambedkar ಇಲ್ಲಿ ಅನ್ಏಡೆಡ್ ಫೀಸ್ ಇರುತ್ತೆ, ಇಪ್ಪತ್ತು ಸಾವಿರ ಈ ವರ್ಷ, ಲಾಸ್ಟ್ ಇಯರ್ ಮೂವತ್ತೆರಡು ಸಾವಿರ. ರೇವಾ ಯೂನಿವರ್ಸಿಟಿ ಇಪ್ಪತ್ತೆರಡು ಸಾವಿರದ ನೂರ ತೊಂಬತ್ತೆರಡು ಈ ವರ್ಷ ಇದ್ರೆ ಲಾಸ್ಟ್ ಇಯರ್ ಮೂವತ್ತ್ಮೂರು ಸಾವಿರ. C M R Institute of Technology nineteen thousand four forty two ಈ ವರ್ಷ, ಲಾಸ್ಟ್ ಇಯರ್ ಮೂವತ್ತೈದು ಸಾವಿರ. J S S Academy of Technology ಹತ್ತೊಂಬತ್ತು ಸಾವಿರ ಈ ವರ್ಷ, last year thirty six thousand. Acharya Institute of Technology twenty six thousand this year, last year thirty six thousand. ಹತ್ತು ಸಾವಿರ ಏನೂ ಇಲ್ಲ, ಆರಾಮಾಗಿ ಡ್ರಾಪ್ ಆಗುತ್ತೆ. S K S J T government S K S J T ಇಪ್ಪತ್ತ್ಮೂರು ಸಾವಿರ ಈ ವರ್ಷ, ಲಾಸ್ಟ್ ಇಯರು ಮೂವತ್ತ ಒಂಬತ್ತು ಸಾವಿರ. ದಯಾನಂದ್ ಸಾಗರ್ ಯೂನಿವರ್ಸಿಟಿ ಹಾರೋಹಳ್ಳಿ ಇಪ್ಪತ್ತೆರಡು ಸಾವಿರ ಈ ವರ್ಷ, ಲಾಸ್ಟ್ ಇಯರ್ ನಲವತ್ತೊಂದು ಸಾವಿರ. S J B Institute of Technology Kengeri ಇಪ್ಪತ್ತೈದು ಸಾವಿರದ ನಾನ್ನೂರ ಮೂವತ್ತ್ನಾಲ್ಕು ಈ ವರ್ಷ, ಲಾಸ್ಟ್ ಇಯರ್ ನಲವತ್ನಾಲ್ಕು ಸಾವಿರ. M V J College of Engineering ಇಪ್ಪತ್ತೇಳು ಸಾವಿರ ಈ ವರ್ಷ, ಲಾಸ್ಟ್ ಇಯರು ನಲವತ್ತೇಳು ಸಾವಿರ. ನಿಮ್ಗೆ ಅನ್ಸುತ್ತೆ ಇಪ್ಪತ್ತು ಸಾವಿರ ಕಟ್ ಆಫ್ ಡ್ರಾಪ್ ಆಗುತ್ತೆ ಅಂತ, ಖಂಡಿತ ಹಾಗೆ ಆಗುತ್ತೆ. Global Academy of Technology almost thirty thousand ಈ ವರ್ಷ, last year fifty one thousand. Alliance University ಮೂವತ್ತೆಂಟು ಸಾವಿರದ ಎಂಟುನೂರು ಈ ವರ್ಷ, ಲಾಸ್ಟ್ ಇಯರ್ ಐವತ್ಮೂರು ಸಾವಿರ.
Cambridge Institute of Technology K R Puram ಮೂವತ್ತೆರಡು ಸಾವಿರ ಈ ವರ್ಷ, ಲಾಸ್ಟ್ ಇಯರ್ ಐವತ್ತೈದು ಸಾವಿರ. Presidency University forty four thousand this year, last year fifty eight thousand. Saptagiri N P S University ನಲವತ್ತೈದು ಸಾವಿರ ಈ ವರ್ಷ, ಲಾಸ್ಟ್ ಇಯರ್ ಅರವತ್ತು ಸಾವಿರದವರೆಗೂ ಹೋಗಿತ್ತು. The Oxford College of Engineering thirty five thousand this year, last year it was second extended round sixty one thousand. Amity University forty four thousand four twenty four, last year it was sixty four thousand. A M C College of Engineering Bannerghatta ನಲವತ್ತಾರು ಸಾವಿರ ಈ ವರ್ಷ, ಲಾಸ್ಟ್ ಇಯರ್ ಅರವತ್ತಾರು ಸಾವಿರ. ಕಮ್ಮವಾರಿ ಸಂಘ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಮೂವತ್ತಾರು ಸಾವಿರ ಈ ವರ್ಷ, ಲಾಸ್ಟ್ ಇಯರ್ ನೋಡಿ ಎಪ್ಪತ್ತೊಂದು ಸಾವಿರದವರೆಗೂ ಹೋಗಿತ್ತು. ಸಿ ಎಂ ಆರ್ ಯೂನಿವರ್ಸಿಟಿ ಇಪ್ಪತ್ತಾರು ಸಾವಿರ ಈ ವರ್ಷ, ಲಾಸ್ಟ್ ಇಯರ್ ಎಪ್ಪತ್ನಾಲ್ಕು ಸಾವಿರ. ರಾಜರಾಜೇಶ್ವರಿ ಕಾಲೇಜ್ ಆಫ್ ಇಂಜಿನಿಯರಿಂಗ್ ನಲವತ್ತೇಳು ಸಾವಿರ ಈ ವರ್ಷ, ಲಾಸ್ಟ್ ಇಯರ್ ಎಪ್ಪತ್ತ ಎಂಟು ಸಾವಿರ. Atria Institute of Technology Hebbal Bengaluru forty four thousand this year, but last year second extended round ninety three thousand. Sai Vidya Yelahanka ಅರವತ್ತೆರಡು ಸಾವಿರ ಈ ವರ್ಷ, ಲಾಸ್ಟ್ ಇಯರ್ ತೊಂಬತ್ತ ಮೂರು ಸಾವಿರ. ಡಾನ್ ಬಾಸ್ಕೋ ಲಾಸ್ಟ್ ಇಯರ್ ಒಂದು ಲಕ್ಷ ದಾಟಿತ್ತು, ಬಟ್ ಈ ವರ್ಷ ಫಸ್ಟ್ ರೌಂಡಲ್ಲಿ ನಲ್ವತ್ಮೂರು ಸಾವಿರದಲ್ಲೇ ನಿಂತಿದೆ. ಈಸ್ಟ್ ಪಾಯಿಂಟ್ ಐವತ್ತಾರು ಸಾವಿರ ಈ ವರ್ಷ, ಲಾಸ್ಟ್ ಇಯರ್ ಒಂದು ಲಕ್ಷ ಹನ್ನೆರಡು ಸಾವಿರ. ಆಕಾಶ್ ಯಲಹಂಕ ninety three thousand this year, last year one lakh thirty two thousand. Ghousia Engineering College for Women ಒಂದು ಲಕ್ಷದ ನಾಲ್ಕು ಸಾವಿರ ಆಲ್ರೆಡಿ ಈ ವರ್ಷ ಕ್ರಾಸ್ ಆಗಿದೆ ಒಂದು ಲಕ್ಷ, ಲಾಸ್ಟ್ ಇಯರ್ ಒಂದು ಲಕ್ಷ ಎಪ್ಪತ್ತ್ಮೂರು ಸಾವಿರ ಆಯಿತು. ಹೆಚ್ ಕೆ ಬಿ ಕೆ ಅರವತ್ತೇಳು ಸಾವಿರ ಈ ವರ್ಷ, ಲಾಸ್ಟ್ ಇಯರ್ ಎರಡು ಲಕ್ಷ ದಾಟಿತ್ತು. ಕಮ್ಮವಾರಿ ಸಂಘ School of Engineering and Management K S I T, ಇದು ಎರಡು ಒಂದೇ ಸಂಸ್ಥೆ, ಕಮ್ಮವಾರಿ ಸಂಘ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ ಅಂಡರಲ್ಲೇ ಬರುತ್ತೆ. ಎಪ್ಪತ್ತೊಂದು ಸಾವಿರದ ನಾನ್ನೂರ ಅರವತ್ತೈದು ಈ ವರ್ಷ, ಲಾಸ್ಟ್ ಇಯರ್ ಎರಡು ಲಕ್ಷ ಹದಿನೈದು ಸಾವಿರ. K N S Institute of Technology ಎಪ್ಪತ್ತೇಳು ಸಾವಿರ ಈ ವರ್ಷ, ಲಾಸ್ಟ್ ಇಯರ್ ಎರಡು ಲಕ್ಷ ಹದಿನೇಳು ಸಾವಿರ. M S Engineering College eighty nine thousand this year, last year it was two lakh nineteen thousand. Impact ಎಂಬತ್ತ ಮೂರು ಸಾವಿರ ಈ ವರ್ಷ, ಲಾಸ್ಟ್ ಇಯರ್ ಎರಡು ಲಕ್ಷ ಹತ್ತೊಂಬತ್ತು ಸಾವಿರ. ಶ್ರೀ ರೇವಣ್ಣ ಸಿದ್ದೇಶ್ವರ, ರೇವಣ್ಣ ಸಿದ್ದೇಶ್ವರ ಇಂಪ್ಯಾಕ್ಟ್ ಇವೆಲ್ಲ ಕಾಲೇಜ್ ವಿಸಿಟ್ ಮಾಡಿ. ರೇವಣ್ಣ ಸಿದ್ದೇಶ್ವರ, ಇಂಪ್ಯಾಕ್ಟ್, ವಿಜಯ ವಿಠಲ ಇವೆಲ್ಲ ಕಾಲೇಜ್ ವಿಸಿಟ್ ಮಾಡಿ ಆಮೇಲೆ ಆಪ್ಷನ್ ಎಂಟ್ರಿ ಮಾಡಿ. ಮನೇಲಿ ಕೂತ್ಕೊಂಡು ಸುಮ್ಮನೆ ಸಿಂಪ್ಲಿ ಕಣ್ಣು ಮುಚ್ಕೊಂಡು ಆಪ್ಷನ್ ಎಂಟ್ರಿ ಮಾಡಬೇಡಿ, ವೆಬ್ಸೈಟ್ ನೋಡಿ ಕಾಲೇಜ್ಗೆ ಹೋಗಿ. ಎಪ್ಪತ್ನಾಲ್ಕು ಸಾವಿರ ಈ ವರ್ಷ, ಎರಡು ಲಕ್ಷ ಇಪ್ಪತ್ತು ಸಾವಿರ ಲಾಸ್ಟ್ ಇಯರ್. ಘೌಸಿಯಾ ಇದು ರಾಮನಗರದಲ್ಲಿದೆ, ಆದರೂ ಬೆಂಗಳೂರು ಕಾಲೇಜ್ ಅಂತಾನೆ ಹಾಕೊಂಡಿದ್ದೀನಿ. Eighty four thousand this year, last year it was two lakh twenty six thousand. Vijaya Vittala Institute of Technology ninety six thousand this year, last year it was two lakh twenty seven thousand. Aditya ಯಲಹಂಕದಲ್ಲಿದೆ, ಎಂಬತ್ತೊಂಬತ್ತು ಸಾವಿರ ಈ ವರ್ಷ, ಎರಡು ಲಕ್ಷದ ಇಪ್ಪತ್ತೆಂಟು ಸಾವಿರ ಲಾಸ್ಟ್ ಇಯರ್. ಐವತ್ತ ಮೂರು ಕಾಲೇಜ್ ಆಯಿತು, ಆದರೂ ಬೆಂಗಳೂರಲ್ಲಿ ಇನ್ನೂ ಒಂದಷ್ಟು ಕಾಲೇಜ್ ಇದೆ. ಜ್ಞಾನ ವಿಕಾಸ ಒಂದು ಲಕ್ಷ ದಾಟಿದೆ ಈ ವರ್ಷ. ಏನು ವಿಕಾಸ ಆಗಿದೆಯೋ ಗೊತ್ತಿಲ್ಲ, ಯಾರು ಆಪ್ಷನ್ ಎಂಟ್ರಿ ಮಾಡಿದಾರೋ ಗೊತ್ತಿಲ್ಲ. ಕಾಲೇಜ್ಗೆ ಹೋಗಿ ವಿಸಿಟ್ ಮಾಡಿ ಫೀಡ್ಬ್ಯಾಕ್ ತಗೊಳ್ಳಿ. ಅಲ್ಲಿ ಸ್ಟೂಡೆಂಟ್ಸ್ ಹತ್ರ ಫೀ ಫ್ಯಾಕಲ್ಟಿ ಹತ್ರ ಹಾಸ್ಟೆಲ್ ಹೇಗಿದೆ, ಟೀಚಿಂಗ್ ಹೇಗಿದೆ, ಪ್ಲೇಸ್ಮೆಂಟ್ ಹೇಗಿದೆ ಅಂತ ಆಮೇಲೆ ಆಪ್ಷನ್ ಎಂಟ್ರಿ ಮಾಡಿ. ಎರಡು ಲಕ್ಷ ಮೂವತ್ತ್ನಾಲ್ಕು ಸಾವಿರದವರೆಗೂ ಹೋಗಿತ್ತು last year. A C S ಅರವತ್ತೆರಡು ಸಾವಿರ ಈ ವರ್ಷ, ಲಾಸ್ಟ್ ಇಯರ್ ಎರಡು ಲಕ್ಷ ಮೂವತ್ತ್ನಾಲ್ಕು ಸಾವಿರ. C college eighty five thousand this year. B T I ಎಂಬತ್ತೇಳು ಸಾವಿರ, Brindavan eighty three thousand, Srikrishna Institute of Technology ಎಂಬತ್ತು ಸಾವಿರ, East West Institute of Technology, ಇದು ಮಾಗಡಿ ರೋಡು, ಕೋಡ್ ನೋಡ್ಕೊಳ್ಳಿ, ಯಾಕೆಂದರೆ ಈಸ್ಟ್ ವೆಸ್ಟ್ ಅಂತ ಎರಡಿದೆ. ಒಂದು East West Institute of Technology ಅಂತ, ಇನ್ನೊಂದು East West College of Engineering. ಇಲ್ಲಿದೆ East West College of Engineering Yelahanka, ಇದು E W I T Magadi road, ಐವತ್ತೆಂಟು ಸಾವಿರ. ಸಂಭ್ರಮ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಎಂಬತ್ತ ಒಂದು ಸಾವಿರ. East West College of Engineering Yelahanka ಅರವತ್ತೊಂದು ಸಾವಿರ. Thank god B C E T ಎಲ್ಲೂ ಕಾಣ್ತಿಲ್ಲ, ಯಾಕೆಂದರೆ ಲಾಸ್ಟ್ ಫ್ಯೂ ಇಯರ್ಸಿಂದ ಹೇಳ್ತಾನೆ ಇದ್ದೆ ಹುಷಾರು ಹುಷಾರು ಆಪ್ಷನ್ ಎಂಟ್ರಿ ಮಾಡಬೇಕಾದ್ರೆ ಅಂತ. ಆದ್ರೂ ಲಾಸ್ಟ್ ಇಯರ್ ನೋಡಿ ಎರಡು ಲಕ್ಷ ಐವತ್ಮೂರು ಸಾವಿರದವರೆಗೂ ಹೋಗಿದ್ರು. ಈ ಸರಿ ಪ್ರಾವಿಷನಲ್ ರೌಂಡಲ್ಲಾಗಲಿ ರಿಯಲ್ ಫಸ್ಟ್ ರೌಂಡ್ ಅಲಾಟ್ಮೆಂಟಲ್ಲಾಗಲಿ ಕಾಲೇಜ್ ಕಾಣ್ತಿಲ್ಲ. ಗೋಪಾಲನ್ ಎಂಬತ್ತ ನಾಲ್ಕು ಸಾವಿರ. ಕೇಂಬ್ರಿಡ್ಜ್ ನಾರ್ತ್ ಕ್ಯಾಂಪಸ್, ಕೇಂಬ್ರಿಡ್ಜ್ ಅನ್ನು ಅಂದ್ಬಿಟ್ಟು ಕೇಂಬ್ರಿಡ್ಜ್ ಅನ್ನೋ ಹೆಸರು ನೋಡಿ ತುಂಬ ಸ್ಟೂಡೆಂಟ್ಸ್ ಮೋಸ ಹೋಗಿ ಐವತ್ತು ಸಾವಿರಕ್ಕೆ ಕಟ್ ಆಫ್ ನಿಂತಿದೆ. ಲಾಸ್ಟ್ ಇಯರ್ ಎರಡು ಐವತ್ತೈದು. ಕೆಲವು ಕಾಲೇಜಸ್ ಎಲ್ಲ ನಾನು ರಿಪೀಟೆಡ್ ಆಗಿ ಹೇಳ್ತಾ ಇದ್ದೀನಿ, ಕಾಲೇಜ್ ವಿಸಿಟ್ ಮಾಡಿ ನಂಬಿಕೆ ಬಂದಮೇಲೆ ಆಪ್ಷನ್ ಎಂಟ್ರಿ ಮಾಡಿ ಅಂತ. ಈಗ ಮಾಡ್ಬಿಡ್ತೀರಾ, ಕಾಲೇಜ್ ಸಿಕ್ಬಿಡುತ್ತೆ, ಆಮೇಲೆ ಸಹ ನನಗೆ ಈ ಕಾಲೇಜ್ ಬೇಡ ಅಂತೀರಾ. ಶಿವಕುಮಾರ್ ಮಹಾಸ್ವಾಮೀಜಿ ಒಂದು ಲಕ್ಷ ದಾಟಿದೆ ಆಲ್ರೆಡಿ, ಲಾಸ್ಟ್ ಇಯರು ಎರಡು ಲಕ್ಷ ಐವತ್ತೈದು ಸಾವಿರ ಆಯಿತು. Geetham University sixty two thousand, Shri Venkateshwara seventy one thousand. Jyothi ಇದು ಕಟ್ ಆಫ್ ನೋಡಬೇಡಿ, ಕಾಲೇಜ್ ಹೋಗಿ ವಿಸಿಟ್ ಮಾಡಿ, ಅಲ್ಲಿ ಏನು ಫೆಸಿಲಿಟಿ ಇದೆ, ಏನು ರಿಸರ್ಚ್ ನಡೀತಿದೆ, ಲ್ಯಾಬ್ಸ್ ಹೇಗಿದೆ, ಫಂಡ್ಸ್ ಹೇಗೆ ಬಂದಿದೆ ಅಲ್ಲಿಗೆ, ಅದೆಲ್ಲ ನೋಡಿ. Forty eight thousand five ninety four ಇದೆ. Amrita eighty three thousand, Anekal Shri Sairam eighty one thousand, Rajiv Gandhi seventy six thousand. City Engineering College, this is a sister concern of A M C, eighty two thousand. Shri Vivekananda Institute of Technology ಕುಂಬಳಗೋಡಲ್ಲಿದೆ ಎಪ್ಪತ್ತ ಮೂರು ಸಾವಿರ. ಟಿ ಜನ್ ಎಪ್ಪತ್ನಾಲ್ಕು ಸಾವಿರ, A P S sixty nine thousand, R R Institute of Technology seventy four thousand. Doctor H N National College last year start ಆಯಿತು ಜಯನಗರಲ್ಲಿ, ಅರವತ್ತೆರಡು ಸಾವಿರ ಇದೆ. ವೇಮನ ಕೋರಮಂಗಲದಲ್ಲಿದೆ ಅರವತ್ತ ಏಳು ಸಾವಿರ. ಎಪ್ಪತ್ತ ಒಂಬತ್ತು ಕಾಲೇಜ್ ಕನ್ಸಿಡರ್ ಮಾಡ್ಕೊಂಡಿದ್ದೀನಿ ಎಲೆಕ್ಟ್ರಾನಿಕ್ಸ್ಗೆ, ಬರೀ ಬೆಂಗಳೂರಲ್ಲೇ. ಇದನ್ನು ನೋಡಿಕೊಂಡು ನಿಮಗೆ ಯಾವ ಕಾಲೇಜ್ ಇಷ್ಟ ಇಲ್ವೋ ಆ ಕಾಲೇಜನ್ನ ಡಿಲೀಟ್ ಮಾಡಬಹುದು ಸೆಕೆಂಡ್ ರೌಂಡ್ಗೆ. ಏಕೆಂದರೆ ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡಲ್ಲಿ ನಿಮ್ಗೆ ಏನಾದರೂ ಸೀಟ್ ಸಿಕ್ಕಿದ್ರೆ ನೀವು ಖಂಡಿತ ಹೋಗಿ ಅಡ್ಮಿಷನ್ ತಗೊಳ್ಳೇಬೇಕಾಗತ್ತೆ. ಇನ್ನು ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಮ್ಯುನಿಕೇಷನ್ ಬ್ರಾಂಚ್ ಬಗ್ಗೆ ಮಾತಾಡೋ ಹಾಗೆಲ್ಲ ತುಂಬ ಚೆನ್ನಾಗಿದೆ. ತುಂಬ ಜನ ಹೇಳ್ತಿರ್ತಾರೆ ಟಫ್ ಅದು ಇದು ಅಂತ. ಓದಲಿಲ್ಲ ಅಂದರೆ ಎಲ್ಲ ಬ್ರಾಂಚು ಟಫ್ ಆಗುತ್ತೆ, ಓದಿದ್ರೆ ಯಾವುದು ಕಷ್ಟ ಅಲ್ಲ. ಸೆಕೆಂಡ್ ಪಿ ಯು ಸಿಯಲ್ಲಿ ಟೆಂತ್ ಸ್ಟ್ಯಾಂಡರ್ಡಲ್ಲಿ ಹೇಗೆ ಓದಿ ಓದ್ತಿರೋ ಹಾಗೆ ಇಂಜಿನಿಯರಿಂಗಲ್ಲಿ ಓದಿದ್ರೆ ಒಳ್ಳೆಯದೇ ಆಗುತ್ತೆ. ನೀವು ಯಾರ ಹತ್ರ ಫೀಡ್ಬ್ಯಾಕ್ ತೊಗೊಂಡಿರ್ತೀರ ಅಂದರೆ ಬಿಲೋ ಆ್ಯಾವ್ರೇಜ್ ಸ್ಟೂಡೆಂಟ್ಸ್ ಹತ್ರ ಫೀಡ್ಬ್ಯಾಕ್ ತೊಗೊಂಡಿರ್ತೀರ. ಅವ್ನಿಗೆ ಇಂಟ್ರೆಸ್ಟೇ ಇರೋದಿಲ್ಲ, ಇಪ್ಪತ್ನಾಲ್ಕು ಗಂಟೆ ರೀಲ್ ರೀಲ್ಸ್ ನೋಡಿಕೊಂಡು, ಕ್ರಿಕೆಟ್ ಮ್ಯಾಚ್ ನೋಡಿಕೊಂಡು, I P L ನೋಡ್ಕೊಂಡಿರ್ತಾನೆ. ಅವನಿಗೆ ಎಲೆಕ್ಟ್ರಾನಿಕ್ಸು ಎಲೆಕ್ಟ್ರಿಕಲ್ಲು ಎಲ್ಲ ಕಷ್ಟನೇ ಅವ್ರಿಗೆ.
ಯಾರಾದರೂ ಓದೋ ಇಂಟ್ರೆಸ್ಟ್ ಇರೋರಿಗೆ ಕೇಳಿ. ಎಲೆಕ್ಟ್ರಾನಿಕ್ಸ್ ವೆರಿ ನೈಸ್ ಬ್ರಾಂಚ್, ಒಂದೊಂದು ಸಬ್ಜೆಕ್ಟ್ಸು ತುಂಬ ಚೆನ್ನಾಗಿದೆ, ಜಾಬ್ ಆಪರ್ಚುನಿಟೀಸು ಇದೆ. ಈಗ ನೋಡ್ತಾ ಇದ್ದೀರಾ ಟ್ರಂಪ್ ಏನು ಮಾಡ್ತಿದ್ದಾನೆ ಇಂಡಿಯಾಗೆ ಅಂತ. ಯಾಕಂದ್ರೆ ಕಂಪ್ಯೂಟರ್ ಸೈನ್ಸಲ್ಲಿ ಸರ್ವಿಸ್ ಸೆಕ್ಟರ್ ಅದು, ನಾವೇನು ಮ್ಯಾನುಫ್ಯಾಕ್ಚರ್ ಮಾಡ್ತಿಲ್ಲ, ಯಾವುದು ಸಾಫ್ಟ್ವೇರ್ ಡೆವಲಪ್ ಮಾಡ್ತಿಲ್ಲ ನಾವು. ಅದೇ ಎಲೆಕ್ಟ್ರಾನಿಕ್ಸಲ್ಲಿ ಈಗ ವಿ ಎಲ್ ಎಸ್ ಎಲ್ ಇರ್ಬೋದು, ಬೇರೆ ಪ್ರಾಡಕ್ಟ್ಸ್ ಇರ್ಬೋದು, ಡೆವಲಪ್ಮೆಂಟ್ಗೆ ಗೌರ್ಮೆಂಟಿಂದನೂ ತುಂಬ ಫಂಡ್ಸ್ ಬರ್ತಿದೆ, ಎಲೆಕ್ಟ್ರಾನಿಕ್ ಇಂಡಸ್ಟ್ರೀಸು ಬರ್ತಾ ಇದೆ. ಬಟ್ ಜಾಬ್ ಸಿಗೋದು ನಿಮ್ಮಲ್ಲಿ ಸ್ಟಫ್ ಇದ್ರೆ ಮಾತ್ರ ಜಾಬ್ ಕೊಡ್ತಾರೆ, ಸುಮ್ಮ ಸುಮ್ಮನೆ ಕರ್ಕೊಂಡೋಗಂತೂ ಜಾಬ್ ಕೊಡೋದಿಲ್ಲ. ಹಾಗಾಗಿ ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಮ್ಯುನಿಕೇಷನ್ ತುಂಬ ಚೆನ್ನಾಗಿದೆ. ಒಂದು ಸರ್ವೆ ಮಾಡಿ, ಒಂದಷ್ಟು ಕಾನ್ಫಿಡೆನ್ಸ್ ಇರಲಿ ಮತ್ತು ಓದೋ ಮನಸ್ಸಿರಲಿ. ಸುಮ್ಮನೆ ಹೋಗಿ ಅಡ್ಮಿಷನ್ ಆದರೆ ಏನೇ ಇಂಜಿನಿಯರಿಂಗ್ ನಿಮ್ಗೊಂದು ಡಿಗ್ರಿ ಬರುತ್ತೆ, but you will not become an engineer. Engineer ಆಗಬೇಕು ಅಂದರೆ ಸ್ಕಿಲ್ಸ್ ಬೇಕು. ಇಷ್ಟು ದಿನ ಬರೀ ನಾಲೆಡ್ಜ್ ನಾಲೆಡ್ಜ್ ಅನ್ನು ನೋಡ್ಕೊಂಡು ಬಂದಿದ್ದೀರಾ, ಇನ್ನು ಮೇಲೆ ನಾಲೆಡ್ಜ್ ಜೊತೆಗೆ ಸ್ಕಿಲ್ಲು ಬೇಕಾಗುತ್ತೆ ನಿಮಗೆ. ಸ್ಕಿಲ್ಸ್ ಡೆವಲಪ್ ಮಾಡಿಕೊಂಡ್ರೆ ಕಾಲೇಜಲ್ಲಿ ಪ್ಲೇಸ್ ಆಗಿಲ್ಲ ಅಂದರೂ ಕಂಪ್ನಿಯಲ್ಲಿ ನಿಮ್ಗೆ ಖಂಡಿತ ಕೆಲಸ ಸಿಗುತ್ತೆ. So believe me, E C is very good branch. Try it. All the best for your counselling. Thank you.